ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹಲೋ.
ಸರ್, ಇದು Mahindra Bolero Pickup, maxi truck ಇದು?
Bolero pickup.
Pickup.
ಹ್ಞೂ.
1.3, 1.7 ಅಣ್ಣ?
ಇದು 1.2 ಬರುತ್ತಲ್ಲ, BS3.
1.2 BS3 ಇಂಜಿನಾ?
ಹ್ಞೂ, BS3 engine.
ಮಾಡಲ್ ಎಷ್ಟು ಬರ್ತದೆ ಗಾಡಿ?
15.
15 ಮಾಡಲ್.
ಎಂಟು.
Owner?
Owner second owner. ಅಂದರೆ ನಮ್ಮದೇ, ನಮ್ಮ ಅಣ್ಣನ ಹತ್ರ ಇತ್ತು, ನಾನು ನಮ್ಮ ಹೆಸ್ರಿಗೆ ಆಗಿದೆ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಐತಾನ?
ಡಾಕ್ಯುಮೆಂಟ್ಸು, ಇನ್ಶೂರೆನ್ಸ್ ಲ್ಯಾಪ್ಸ್ ಆಗೈತೆ. ಅವ್ರು ಹೆಂಗೆ ಕಟ್ಟಿ ಅವರೇ ತಾಳ್ತಾರಂದ್ರೂ ಪರವಾಗಿಲ್ಲ, ನಾನು ಕಟ್ಟೋದಾದ್ರೂ ಪರವಾಗಿಲ್ಲ.
ಲೋನ್ ಏನಾರು ಐತಾನ ಗಾಡಿ ಮೇಲೆ?
ಲೋನ್ ಏನಿಲ್ಲ.
ಲೋನ್ ಏನಿಲ್ಲ?
ಏನಿಲ್ಲ.
ಗಾಡಿ ರನ್ನಿಂಗ್ ಆಗಿರುತ್ತೆ ಎಷ್ಟಾಗಿದೆ?
ಗಾಡಿ 1.40 ಏನೋ ಓಡೈತೆ.
1.40 ಇದೆಯಾ?
ಹ್ಞೂ.
ಟೈರ್ಗಳನ್ನು?
ಟೈರ್ ಒಂದು 50% ಇದೆ.
ಇದು ನೀವೇನಾರು ಎಕ್ಸ್ಟ್ರಾ ಫಿಟ್ಟಿಂಗ್ ಏನಾದ್ರು ಮಾಡಿಸಿದ್ರೆ ಗಾಡಿಗೆ?
ಹ್ಞೂ, ಏನೂ ಇಲ್ಲ, ಮಾಮೂಲಿ ಒಂದು ಸೌಂಡ್ ಇದೆ, ಸ್ಪೀಕರ್. ಸಿಸ್ಟಮ್ ಇದೆ.
ಮ್ಯೂಸಿಕ್ ಪ್ಲೇಯರ್ ಇದೆಯಾ?
ಹ್ಞೂ.
ಎಷ್ಟು ಕೊಡ್ತದೆ ನಮ್ಮ ಮೈಲೇಜ್ ಇದು?
ಮೈಲೇಜು ಒಂದು 14 ಬರುತ್ತೆ, ಸಿಟಿಯಲ್ಲಿ ಒಂದು 12 ಬರುತ್ತೆ.
12, 14.
ಹ್ಞೂ.
ಗಾಡಿ ಕಂಡೀಷನ್ ಚೆನ್ನಾಗಿದೆ, ಇಂಜಿನ್ ಎಲ್ಲ?
ಎಲ್ಲ ಸೂಪರ್ ಆಗಿದೆ, ಏನು ತೊಂದರೆ, ಏನು ಖರ್ಚಿಲ್ಲ.
ಹ್ಞೂ ಹ್ಞೂ ಎಲ್ಲಿ ಬರ್ತದೆ ಲೊಕೇಶನ್ ಇದು?
ಇದು ಕನಕಪುರ ರೋಡು, ತಲಘಟ್ಟಪುರ.
ಕನಕಪುರದಿಂದ?
ಕನಕಪುರ ರೋಡು, ತಲಘಟ್ಟಪುರ.
ತಲಘಟ್ಟಪುರ ಅಂತನಾ?
ಹ್ಞೂ.
ನೀವು ಎಷ್ಟು ಹೇಳಿದ್ರಣ್ಣ ರೇಟ್ ಇದಕ್ಕೆ?
ನಾನೊಂದು 4.80 ಹೇಳ್ತಾ ಇದ್ದೀನಿ. ಇನ್ಶೂರೆನ್ಸ್ ಎಲ್ಲ ಅವರೇ ಕೊಟ್ಕೊಳ್ಳೋದಾದ್ರೆ 4.5.
ಇನ್ಶೂರೆನ್ಸ್ ಅವರೇ ಮಾಡಿಸ್ಕೊಟ್ರೆ 4.5 ಕೊಡ್ತೀರಾ?
ಇನ್ಶೂರೆನ್ಸ್ 4.5.
ಓಕೆ, ಕಟ್ ಮಾಡ್ತೀವಿ ನಾ ಗಾಡಿನ.
ಹ್ಞೂ.
ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಅಣ್ಣ.
ಸರಿ ಆಯ್ತು.
Thank you.